ನಿಮ್ಮ body detox ಆಗಬೇಕಾ? detox ಆಗೋದಕ್ಕೆ ಏನೇನೋ ಜ್ಯೂಸ್ಗಳನ್ನ ಕುಡಿತಾ ಇದ್ದೀರಾ. ಜ್ಯೂಸ್ ಕುಡಿಯೋದು ತಪ್ಪಲ್ಲ, ಕಷ್ಟಪಟ್ಟು ಕುಡಿಯೋಕ್ಕಾಗ್ದಲೇ ಇದ್ದರೂ ಹಿಂಸೆ ಮಾಡ್ಕೊಂಡು ಕುಡಿಯೋದಕ್ಕಿಂತ ನಾನೊಂದು ಸಿಂಪಲ್ ಮೆಥಡ್ ಹೇಳ್ತೀನಿ. detox ಗೆ ಒಂದು mudra ಇದೆ. ಹೌದು, ನಿಜ. ಇದನ್ನು ಇಪ್ಪತ್ತು ನಿಮಿಷ ಪ್ರತಿದಿನ ಪ್ರಾಕ್ಟೀಸ್ ಮಾಡಿದರೆ ನಿಮ್ಮ ಬಾಡಿಯಲ್ಲಿ ಸೇರ್ಕೊಂಡಿರುವಂಥ ಟಾಕ್ಸಿಕ್ಸು, ವೇಸ್ಟ್ ಮೆಟೀರಿಯಲ್ಸು, ಕೆಟ್ಟ ಪದಾರ್ಥಗಳೆಲ್ಲ ಹೊರಗಡೆ ನಿಧಾನವಾಗಿ ಹೋಗ್ಬಿಡುತ್ತೆ. ಒಂದಿನ ಎರಡು ದಿನ ಮಾಡಿಬಿಟ್ಟು ರಿಸಲ್ಟ್ ಬರ್ತಾ ಇಲ್ಲ ಅಂತ ಹೇಳಬೇಡಿ. ಅಟ್ಲೀಸ್ಟ್ ಒಂದು ಎರಡು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಸೇರಿರುವಂಥ ಕೆಟ್ಟ ಟಾಕ್ಸಿನ್ಸ್, ವಿಷಕಾರಿ ಪದಾರ್ಥಗಳು ಹೊರಗಡೆ ಹೋಗುತ್ತೆ. ಪ್ರತಿದಿನ ಇಪ್ಪತ್ತು ನಿಮಿಷ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಐದು ನಿಮಿಷನಾದರೂ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಪ್ರಾಕ್ಟೀಸ್ ಮಾಡಿ. ತುಂಬ ಸಿಂಪಲ್. ಈ ಹೆಬ್ಬೆರಳನ್ನ ನಿಮ್ಮ ಉಂಗುರ ಬೆರಳಿರುತ್ತಲ್ವಾ, ಈ ಉಂಗುರ ಬೆರಳು ತುದಿಗೆ, ಅಂದರೆ ಈ ಮೂರನೇ ಗೀಟಿರುತ್ತೆ ನೋಡಿ, ಮೊದಲನೇದು, ಎರಡನೇದು, ಮೂರನೇ, ಈ ಮೂರನೇ ಗೀಟಿಗೆ ನಿಮ್ಮ ಹೆಬ್ಬೆರಳನ್ನ ಟಚ್ ಮಾಡಿಸ್ಬೇಕು. ನಿಮ್ಮ ಹೆಬ್ಬೆರಳಿನ ತುದಿ ಅಲ್ಲಿ ಟಚ್ ಆಗಬೇಕು, ಒಂದು ಸ್ವಲ್ಪ ಪ್ರೆಸ್ ಮಾಡಬೇಕು, ಲೈಟಾಗಿ ಪ್ರೆಸ್ ಮಾಡಿ. ಅದೇ ರೀತಿ ಎರಡೂ ಬೆರಳಲ್ಲಿ ಮಾಡಬೇಕು. ಉಂಗುರ ಇದ್ದರೆ ಸ್ವಲ್ಪ ಉಂಗುರ ತೆಗೆದ್ಬಿಡಿ, ಇಲ್ಲಾಂದರೆ ಸ್ವಲ್ಪ ಮೇಲಕ್ಕೆ ಜರಿಸ್ಕೊಳ್ಳಿ ಉಂಗುರನ. ಹೆಬ್ಬೆರಳಿಂದ ಉಂಗುರ ಬೆರಳಿನ ಮೂರನೇ ಗೆರೆಗೆ ಪ್ರೆಸ್, ಇಷ್ಟೇ. ಈ ರೀತಿ ನಿಮ್ಮ ತೊಡೆ ಮೇಲೆ ಇಟ್ಕೊಂಡು ಇಪ್ಪತ್ತು ನಿಮಿಷ ಧ್ಯಾನ ಮಾಡಿ. ನಾರ್ಮಲಾಗೆ ಉಸಿರಾಡಿ. ನಿಮ್ಮ ದೇಹದಲ್ಲಿ ಸೇರಿರುವಂತಹ ಎಲ್ಲ ವಿಷಕಾರಿ ಪದಾರ್ಥಗಳು, ಟಾಕ್ಸಿನ್ಸ್ ಹೊರಗಡೆ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ದೇಹ ಚೆನ್ನಾಗಿರಬೇಕು, detox ಆಗಿರಬೇಕು, ಕೆಟ್ಟ ಪದಾರ್ಥಗಳೆಲ್ಲ ಹೊರಗಡೆ ಹೋಗಬೇಕು ಅಂದರೆ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ.